ಜ್ಯೋತಿಷ್ಯ ಹೇಗಪ್ಪ ಅಂದರೆ, ಜ್ಯೋತಿಷ್ಯನ ತಿಳ್ಕೊಳ್ಳೋದೆಲ್ಲ ಕ್ಲಾಸ್ ಅಂದ್ಬಿಡಿ ದಯವಿಟ್ಟು. ನೀವು ಆಳವಾಗಿ ಹೇಳ್ಬೇಕು, ಚರ್ಚೆ ಮಾಡಬೇಕು. ಇದೇ ನಾವು ನೀವೇ ಗ್ಯಾರಂಟಿ ನಾನು ನೋಡ್ತಾಯಿದ್ದೀರ, ರಾಜಕಾರಣಿ ಬಗ್ಗೆ ಹೇಳ್ತೀವಿ, ಎಲ್ಲದ್ರ ಬಗ್ಗೆ ಹೇಳ್ತೀವಿ, ಫ್ಲೈಟ್ ಬಗ್ಗೆ ಹೇಳ್ತೀವಿ, ಕ್ರಿಕೆಟ್ ಬಗ್ಗೆ ಹೇಳ್ತೀವಿ. ಅಂದರೆ ಪ್ರಕೃತಿಲಿ ಜ್ಯೋತಿಷ್ಯ ಏನೆಲ್ಲ ಮಾಡುತ್ತೆ ನಮ್ಮ ಮನುಷ್ಯನ ಆಕ್ಟಿವೇಟ್ ಮಾಡ್ತಿರೋದು ಅದನ್ನು ಎಲ್ಲವನ್ನೂ ಕೂಡ ಹೇಳ್ತಾಯಿದ್ದೀನಿ. ಈ ಥರ ನೀವು ಹೇಳಿದಾಗ ಅದು ಅರ್ಥ ಅನ್ಬೋದು. ಇದನ್ನು ಯಾವುದೋ ಇದನ್ನು ನನ್ನ ಸಂಪಾದನೆಗೋಸ್ಕರ ನಾನು ಬಳಸ್ಕೊತಲ್ಲ. ಸಂಪಾದನೆ ಭಾಳ ಇಂಪಾರ್ಟೆಂಟು. ಸಂಪಾದನೆ ಒಬ್ಬ ಮನುಷ್ಯನಿಗೆ ಇಲ್ದಲೇ ಈ ಭೂಮಿಲಿ ಇರೋಕ್ಕಾಗಲ್ಲ. ಇವತ್ತು 100% ಬರ್ದಿದ್ದು ಕೇಳಿ, ಸತ್ಯನ ತರಬೇಕು ಅನ್ನೋದು ಇವತ್ತು ದುಡ್ಡು ಬೇಕು ಹಾಸ್ಪಿಟ್ಲಲ್ಲಿ. ಯಾರಿಗೂ ನಿಯತ್ತು ಅನ್ನೋದು ಹೋಗ್ಬಿಟ್ಟಿದೆ. ಯಾಕಂದರೆ ಕಾನೂನು ಹಂಗೆ ಆಗೋಗ್ಬಿಟ್ಟೆ, ನಿಯತ್ತೇ ಇಲ್ಲ ಈ ಪ್ರಪಂಚದಲ್ಲಿ. ನಿಯತ್ತೆ ಬದುಕೊಂಡು ಅವನಂಥ ದಡ್ಡ ಇನ್ನೊಬ್ಬಿಲ್ಲ. ಫಸ್ಟ್ ಆಫ್ ಆಲ್ ಒಬ್ಬರು ಸುದ್ದಿ ಒಬ್ಬರು ಮಾತಾಡೋದು ಫಸ್ಟ್ ನಿಲ್ಲಿಸ್ಬೇಕು. ಯಾಕಂದರೆ ನಾನು ಸಾಕಷ್ಟು ಜನನ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪ್ರಾಬ್ಲಮಲ್ಲಿ ಸಿಗಾಕಿ ಆಚೆ ಕರ್ಕೊಬಂದಿನಿ. ನೀವು ಆದರೆ 15ನೇ ತಾರೀಕು ಮಾಡ್ಕೇಳಿ, 15ನೇ ತಾರೀಕು ಇಲ್ಲ 22ನೇ ತಾರೀಕು ಮಾಡ್ಕೇಳಿ, ನೀವು ತುಂಬ ಚೆನ್ನಾಗಿರ್ತೀರ. ಮತ್ತು 29ನೇ ತಾರೀಕು ದಯವಿಟ್ಟು ಮಾಡಬೇಡಿ. 29ನೇ ತಾರೀಕು ನೀವು ದಯವಿಟ್ಟು, ತುಂಬ ಜನ ಲಾಸ್ಟಿಗೆ ಮಾಡೋರು ಇರ್ತಾರೆ. ಈ 4 ಶುಕ್ರವಾರದಲ್ಲಿ ಯಾವ್ದಾರು ಒಂದು ಶುಕ್ರವಾರ ಮಾಡೋಣ ಅಂತ ಇರ್ತಾರೆ. ತಾರಾ ಮೇಡಮ್ಮವರು ನಾನು ಕೊಟ್ಟಿರೋ ಒಂದು ಡೇಟಲ್ಲೇ ಮಾಡ್ತಾರೆ 100%.
ಓಕೆ.
ಆಲ್ಮೋಸ್ಟ್ಲಿ ಅವರು ಒಂದು ತಿಂಗಳಿಂದ ಕೇಳ್ತಲೇ ಇದ್ರು, ಗುರುಜಿ ಮುಹೂರ್ತ ಕೊಡಿ, ಮುಹೂರ್ತ ಕೊಡಿ. ನಾನು ಮೊನ್ನೆ ಹೇಳಿದೆ, ಮೇಡಮ್ ನಾನು ಇನ್ನೂ ಹುಡುಕಿಲ್ಲ, ಇರೋದ್ರಲ್ಲಿ ನಾನು 15 ಹುಡುಕ್ತೀನಿ ರೀ ಅಂತ. ನನಗೆ ಇರೋದ್ರಲ್ಲಿ 15ನೇ ತಾರೀಕು ನಾನು ಹುಡುಕಿದ್ದೀನಿ, ಅದ್ರಲ್ಲಿ ಮುಹೂರ್ತ ಇನ್ನೂ ಹುಡುಕಬೇಕು. ನಾನು ಸಾಕಷ್ಟು 2 ಮುಹೂರ್ತನ ಹುಡುಕಿದ್ದೀನಿ. ಅದರಿಂದ ಆಲ್ಮೋಸ್ಟ್ಲಿ ನಾನು ನಾಳೆಯಿಂದ ಅದನ್ನು ಯಾರೆಲ್ಲ ಪಬ್ಲಿಕ್ಕಿಗೆ ಕೇಳಿದವ್ರಿಗೆ ಕೊಡ್ತೀನಿ. ಈ ಟೈಮಲ್ಲಿ ನಮ್ಮ ಸಂಸ್ಥೆ ಫೋನ್ ಮಾಡಿದವ್ರಿಗೆ ನಾವು ಅದನ್ನು ಕೊಡ್ತೀವಿ, ಈ ಟೈಮಲ್ಲಿ ಮಾಡಿ ಅಂತ. ನೀವು ಯಾರೆಲ್ಲ ನಮ್ಮ ಸಂಸ್ಥೆ ನಂಬರ್ಗೆ ನೀವು ನೋಡ್ತೀರೋ, ನೀವು ಫೋನ್ ಮಾಡಿ ನೀವು ಆ ಸ್ಟೋನನ್ನು ಇಸ್ಕೋಬೋದು. ಒಂದು ಕುಬೇರ ಬ್ಯಾಸ್ಲೆಟ್ ಆಗಿರ್ಬೋದು, ಕುಬೇರಗ್ರಹದ ಕಲ್ಲು, ಮತ್ತು ಶುಕ್ರಗ್ರಹದ ಕಲ್ಲು, ಮತ್ತು ಗುರುಗ್ರಹದ, ಇದನ್ನು ಯೂಸ್ ಮಾಡಿ.
ಗುರುಗ್ರಹ.
ಮತ್ತು ನಿಮ್ಮ ಕೈಲಾದರೆ 1 ಗ್ರಾಮ್ ಗೋಲ್ಡ್ ತಂದಿಡಿ, ಇಲ್ಲಾಂದರೆ ಸ್ಟೋನ್ ಇಡಿ, ತುಂಬ ಒಳ್ಳೆಯದಾಗುತ್ತೆ. ಇದು ನಿಮ್ಮ ಸಖತ್ ಲಕ್ಕನ ತಂದುಕೊಡುತ್ತೆ. ಇದನ್ನು ಯೂಸ್ ಮಾಡಿ. ಯಾರೆಲ್ಲ ನೀವು ಈ ಸರಿ ವರಮಹಾಲಕ್ಷ್ಮಿ ಹಬ್ಬನ ಮಾಡಿ ದೊಡ್ಡ ದೊಡ್ಡ ರಾಜಕಾರಣಿ, ದೊಡ್ಡ ದೊಡ್ಡ ಸಿನಿಮಾ ನಟರ ಮನೇಲಿ ಯಾರು ಮಾಡಿದರೆ, ನೀವು ಆ ವಿಡಿಯೋನ ನೋಡಿ ಮುಂದಿನ ವರ್ಷಕ್ಕೆ ಅವ್ರು ಏನಾಯ್ತೀರಂತ ನೋಡಿ, ಏನೆಲ್ಲ ತೊಂದರೆಗಳು ಸಿಗಾಕೈತಾರಂತ. ನಿಮ್ಗೆ ಅಷ್ಟೊಂದು ನನ್ನ ಮೇಲೆ ನಂಬಿಕೆ ಬೇಕು ಅಂದರೆ ಈ ವರ್ಷ ಯಾರೆಲ್ಲ ವರಮಹಾಲಕ್ಷ್ಮಿ ಮಾಡಿ ಯೂಟ್ಯೂಬಲ್ಲೆಲ್ಲ ಹಾಕ್ತಾರೆ, ಅದನ್ನು ತಗೊಬಂದು ಎಲ್ಲ ಟಿವಿಲಿ ಹಾಕ್ತಾರೆ 100%. ಇಲ್ಲ ಒಬ್ಬೊಬ್ಬರೇ ಟಿವಿ ಮನೆಯವ್ರು ಹೋಗ್ಬಿಟ್ಟು ವಿಡಿಯೋ ಇಟ್ಕೊಬರ್ತೀವಿ, ಇವ್ರ ಮೇಲೆ ಹಿಂಗೆ ಮಾಡಿದ್ದಾರೆ ಹಂಗೆ ಮಾಡಿದ್ದಾರೆ ಅಂತ. 8ನೇ ತಾರೀಕು ಮುಂದಿನ ವರ್ಷ ಮುಂದಿನ ವರ್ಷ ವೆರಿ ಡೇಂಜರ್ ನಂಬರೇ 8ನೇ ತಾರೀಕು. ಈ 6 ತಿಂಗಳು ಹಿಂಗಿರುತ್ತೆ, 6ನೇ ತಿಂಗಳಿಂದ ಅದ್ರದ್ದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಈ ಸರಿ ಬರ್ದಿರ್ ಕೇಳಿ, ಮುಂದಿನ ವರ್ಷ ಈ ವರ್ಷ ಹೆಂಗೆ 2, 9, 7 ನಾರ್ಮಲ್ ಅಂತ ಹೇಳಿದ್ನು. ಮುಂದಿನ ವರ್ಷ first is very danger number 2026ರಲ್ಲಿ 8ನೇ ನಂಬರೇ ದೊಡ್ಡ ಅನಾಹುತ ನಂಬರು. 8ನೇ ತಾರೀಕು ಇವತ್ತು ಈ ವರ್ಷ 9 ಬರೋ ದಿವಸ ಫ್ಲೈಟ್ ಬಿತ್ತು, ಎಲ್ಲ ದೊಡ್ಡ ಅನಾಹುತ ಆಯ್ತಲ್ಲ. ಮುಂದಿನ ವರ್ಷ 8ನೇ ತಾರೀಕು 8ನೇ ತಿಂಗಳು ಇದೆಲ್ಲ ತುಂಬ ಅನಾಹುತ. ಇದು ನಾಳೆ ವರಮಹಾಲಕ್ಷ್ಮಿ ಹಬ್ಬ 8ನೇ ತಿಂಗಳು 8ನೇ ತಾರೀಕು ಬರುತ್ತೆ ನೋಡಿ, ಎಷ್ಟೆಲ್ಲ ತೊಂದರೆ ಸಿಗಾಕೈತೀರ, ಎಷ್ಟು ಪ್ರಾಬ್ಲಮ್ ಸಿಗಾಕಿರಂತ. ದಯವಿಟ್ಟು ನಾನು ಹೇಳೋದು ಆ ಡೇಟಲ್ಲಿ ಮಾಡೋದನ್ನು 15 ತಾರೀಕು ಮುಂದಕ್ಕೆ ಹಾಕಿ, ಭಾಳ ವೈಬ್ರೇಷನ್. ಅದರಲ್ಲೂ ಕೂಡ ಸಾಕಷ್ಟು ಹೂಗಳು, ಇಂತಿಂಥ ಹೂಗಳನ್ನ ತರಬೇಕು ಅಂತ ಇರುತ್ತೆ.
ಹಾಂ, ಯಾವ ಬಣ್ಣದ ಸೀರೆನ ಲಕ್ಷ್ಮಿಗೆ ಉಡಿಸ್ಬೇಕು, ಯಾವ ಬಣ್ಣದ ಹೂವು ಹಾಕಿದ್ರೆ ಒಳ್ಳೇದು, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಇಲ್ಲಿ ಏನಾಗುತ್ತೆ, ಒಂದು ಜನರಲ್ಲಾಗಿ ನಾನು ಹೇಳೋದ್ರ ಪ್ರಕಾರ ನೀವು 8ನೇ ತಾರೀಕು ಯಾರು ಹೆಂಗಾರ ಮಾಡೋದು ನಿನ್ನ ಪರ್ಸ್ನಲ್ ನಾನು ಹೇಳ್ತೀನಿ. 8ನೇ ತಾರೀಕು ಸಖತ್ ವೈಬ್ರೇಷನ್ ಅಂದರೆ ಬ್ಲೂ ಮತ್ತು ವೈಟು ತುಂಬ ಚೆನ್ನಾಗಾಗುತ್ತೆ.
ಹ್ಞೂ
ಬ್ಲೂ ವೈಟ್ ಬಿಟ್ಟರೆ ಬೇರೆ ಯಾವ ಬಣ್ಣನೂ ಸೂಟ್ ಆಗಲ್ಲ 8ನೇ ತಾರೀಕು. 15ನೇ ತಾರೀಕು ನಾನು ಹೇಳ್ತಾ ಇದ್ದೀನಿ, ನೀವು 15ನೇ ತಾರೀಕಾದರೆ ವೈಟು ತುಂಬ ಚೆನ್ನಾಗಿರುತ್ತೆ, ಮತ್ತು ಗ್ರೀನ್ ತುಂಬ ಚೆನ್ನಾಗಿರುತ್ತೆ, ಗ್ರೀನು ಮತ್ತು ಬ್ಲೂ ತುಂಬ ಚೆನ್ನಾಗಿರುತ್ತೆ, ಬ್ಲೂ ಮತ್ತು ಪಿಂಕ್, ಏನು ನಾನು ಇವಾಗ ಹಾಕಿದ್ನಲ್ಲ ಪಿಂಕು, ಅದು ತುಂಬ ಚೆನ್ನಾಗಿದೆ 15ನೇ ತಾರೀಕು. 22ನೇ ತಾರೀಕು ಭಾಳ ವೈಬ್ರೇಷನ್. 22ನೇ ತಾರೀಕು ಯೆಲ್ಲೋ ಕಲರ್ ತುಂಬ ಚೆನ್ನಾಗಿರುತ್ತೆ. 22ನೇ ತಾರೀಕು ಅವ್ರಿಗೆ ಯೆಲ್ಲೋ ಚೆನ್ನಾಗಿರುತ್ತೆ. ಮತ್ತು ಜೇನುತುಪ್ಪದ ಕಲರ್ ತುಂಬ ಸಖತ್ತಾಗಿರುತ್ತದೆ. ಮತ್ತು ಆರೆಂಜ್ ಕಲರ್, ಆರೆಂಜ್ ತುಂಬ ಸಖತ್ತಾಗಿರುತ್ತೆ, ಆರೆಂಜ್ ಕಲರ್ ತುಂಬ ಸಖತ್ತಾಗಿರುತ್ತೆ. ಮತ್ತು ಆರೆಂಜ್ ಕಲರ್ ಕೂಡ ಯೂಸ್ ಮಾಡ್ಬೋದು. ಮತ್ತು ಲೈಟ್ ಬ್ಲೂ ಮತ್ತು ಯೆಲ್ಲೋ ಎರಡು ಮಿಕ್ಸ್ ಇರೋದು ತಗೊಬರ್ಬೋದು 100%. ಅದು ಕಾಟನ್ ಸೀರೆ ಆಗಿರ್ಬೋದು, ರೇಷ್ಮೆ ಸೀರೆ ಆಗಿರ್ಬೋದು. ನೀವು ಹಬ್ಬವನ್ನು ಮಾಡಬೇಕಾದ್ರೆ ಉಡ್ಕನಕ್ಕೂ ಕೂಡ ಈ ಕಲರ್ನೇ ಫಾಲೋ ಮಾಡಬೇಕು. ನೀವು ದೇವ್ರಿಗೆ ಮಾತ್ರ ಉಡ್ಸೋದಲ್ಲ, ನೀವು ಕೂಡ ಪುಣ್ಯವಂತರಾಗಿರಬೇಕು. ಅಂದರೆ ನೀವು ಅದನ್ನು ಬಳಸಬೇಕು. ಭಾಳ ದೊಡ್ಡ ವೈಬ್ರೇಷನ್, ತುಂಬ ದೊಡ್ಡ ವೈಬ್ರೇಷನ್. 29ನೇ ತಾರೀಕು ನೀವು ತುಂಬ ರಾಜಯೋಗದ ಬಣ್ಣ ಅಂದರೆ ಯೆಲ್ಲೋ ಕಲರು ನಂಬರ್ 1. ಸೀರೆ ಯೆಲ್ಲೋ ಕಲರ್ ಇದ್ದು, ಯೆಲ್ಲೋ ಕಲರ್ ಇದ್ದು ಬಾರ್ಡ್ರ್ ಆರೆಂಜ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಆರೆಂಜ್ ಕಲರ್ ಬಾರ್ಡ್ರ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಭಾಳ ವೈಬ್ರೇಷನ್, ಅದು ಸ್ವಾತಿ ನಕ್ಷತ್ರದಲ್ಲೇ ಇರುತ್ತೆ. ನಾನು ಈ ಸರಿ ಭಾಳ ಮಿರಾಕಲ್ ಅದರಲ್ಲಿ ಜನರಲ್ಲಾಗಿ ಇವು ಹಬ್ಬದ ಬಣ್ಣದ ಸೀರೆಯಲ್ಲಿ ನೀವು ಉಡ್ಬೇಕಾದ್ರೆ ಈ ಕಾಂಬಿನೇಷನ್ ಇರಬೇಕು. ಇದನ್ನು ಉಟ್ಟಷ್ಟು ತುಂಬ ಲಕ್ ಇರುತ್ತೆ. ಮತ್ತು ಈ ಸರಿ ಅಂದರೆ ಇಲ್ಲೇನಾಗುತ್ತೆ, 29ನೇ ತಾರೀಕು ಶುಕ್ರ ಈ ಕಡೆ ಬಂದುಬಿಡ್ತಾನೆ, ಕಟಕ ರಾಶಿ ಬಂದುಬಿಡ್ತಾನೆ. ಗುರು ಒಬ್ಬನೇ ಇರ್ತಾನೆ, ಭಾಳ ಮಿರಾಕಲು, ಅವನು ಒಬ್ಬನೇ ಇರ್ತಾನೆ, ಕಟಕ ರಾಶಿಗೆ ಬಂದುಬಿಡ್ತಾನೆ. ಅದರಿಂದ ಏನು ಅದು ಲಾಭ ಇಲ್ಲ, ಭಾಳ ಮಿರಾಕಲ್ ಅಂಥ ದೊಡ್ಡ ಲಾಭ ಇಲ್ಲ, ಭಾಳ ಮಿರಾಕಲ್, ಅದರಿಂದ ನಿಮ್ಗೆ ಪ್ರಯೋಜನ ಇಲ್ಲ. ಗುರು ಶುಕ್ರ ಒಟ್ಟಿಗೆ ಇದ್ದಷ್ಟು ಕೋಟ್ಯಾಧೀಶ್ವರ ಆಗ್ತಾರೆ. ಇವಾಗ ನನ್ನ ಜಾಗದಲ್ಲಿ ಗುರು ಶುಕ್ರ, ರಾಜ್ಕುಮಾರ್ ಜಾಗದಲ್ಲಿ ಗುರು ಶುಕ್ರ, ಜೀರೋ ಬ್ಯಾಲೆನ್ಸಲ್ಲಿ ದೊಡ್ಡ ವ್ಯಕ್ತಿಗಳು.
ಹ್ಞೂ ಹ್ಞೂ
ಏನು ಹೇಳಿ, ಬ್ಯಾಲೆನ್ಸಲ್ಲಿ ದೊಡ್ಡ ವ್ಯಕ್ತಿಗಳು, ಜೀರೋ ಬ್ಯಾಲೆನ್ಸ್.
ಝೀರೋ ಬ್ಯಾಲೆನ್ಸ್.
ಗುರು ಶುಕ್ರಗೆ ಅಷ್ಟು ವೈಬ್ರೇಷನ್. ಮತ್ತು 22ನೇ ತಾರೀಕು ಅಷ್ಟೇ, 22ನೇ ತಾರೀಕು ಗುರು ಶುಕ್ರ ಇರಲ್ಲ, ಗುರು ಶುಕ್ರ ಇರಲ್ಲ, ಗುರು ಕಟಕ ರಾಶಿಗೆ ಬಂದುಬಿಟ್ಟಿರ್ತಾನೆ. ಶುಕ್ರ ಕಟಕ ರಾಶಿ ಬಂದಿರ್ತಾನೆ. ನಿಮಗೆ ಸಿಗೋದು ಒಂದೇ 15ನೇ ತಾರೀಕು ಗುರು ಶುಕ್ರ ಒಟ್ಟಿಗೆ ಸಿಗ್ತಾರೆ. ಹಿಂಗೆಲ್ಲ ಅಪರೂಪ. ಈ ವರ್ಷ ಸಿಕ್ಕಿದ್ದೆ, ಮುಂದಿನ ವರ್ಷಗೆಲ್ಲ ಹಿಂಗೆ ಸಿಗಲ್ಲ.
ಹ್ಞೂ
ಈ ವರ್ಷ ಸಿಕ್ಕಿರೋದ್ರಿಂದ ನೀವು ಇದನ್ನು ಲಾಭಕ್ಕೆ ಮಾಡ್ಕೋಬೋದು. 15ನೇ ತಾರೀಕು ನೀವು ಯಾಕೆ ಶುಕ್ರಗ್ರಹಣ ಅಂದರೆ, ನಾನು ಅವತ್ತು ಶುಕ್ರ ನಕ್ಷತ್ರನ ಟ್ಯೂನ್ ಮಾಡಬೇಕು ಅಂತ ಇದ್ದೀನಿ. ಯಾಕಂದರೆ ಅಶ್ವಿನಿ ನಕ್ಷತ್ರ ಮುಗಿಬೇಕು. ಯಾಕಂದರೆ ನೀವು ಬೆಳಗ್ಗೆಲ್ಲ ಏನಾದ್ರು ಬ್ರಾಹ್ಮಿ ಮುಹೂರ್ತಲ್ಲಿ ಮಾಡಿಬಿಟ್ರೆ ನೀವು 15ನೇ ತಾರೀಕು ಶನಿ ಮತ್ತು ಕೇತು ಭುಕ್ತಿಯಲ್ಲಿ ಮಾಡಬಾರ್ದು. ಶನಿ ಮತ್ತು ಕೇತು ಭುಕ್ತಿಲಿ ಮಾಡಿದ್ರೆ ಕ್ಯಾನ್ಸರು, ಕಿಡ್ನಿ ಫೇಲ್ಯೂರು ಈ ಥರದ್ದೆಲ್ಲ ಅತಿ ಹೆಚ್ಚು ಕಾಯಿಲೆಗಳು ಬರುತ್ತೆ ನೋಡಿ. ಇವರಿಗೆ ಕಾಂಬಿನೇಷನ್ ಇರುತ್ತೆ, ಭಾಳ ಮಿರಾಕಲ್, ಅರ್ಥ ಮಾಡ್ಕೊಳ್ಳಿ, ತುಂಬ ದೊಡ್ಡ ಮಿರಾಕಲ್. ಈ ಕಾಂಬಿನೇಷನಲ್ಲಿ ಸೇರಿದಾಗಷ್ಟು ಕಾಯಿಲೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಈ ನಕ್ಷತ್ರನ ಭುಕ್ತಿನ ಟ್ಯೂನ್ ಮಾಡಿ ಬೇರೆದ್ರಲ್ಲಿ ಮಾಡ್ಕೊಳ್ಳೋದ್ರಿಂದ ಅದು ತುಂಬ ವೈಬ್ರೇಷನು. ನಾನು ಅವತ್ತೇನಾದ್ರು ಮಾಡಿದರೆ 15ನೇ ತಾರೀಕು ಭರಣಿ ನಕ್ಷತ್ರದಲ್ಲೇ ಮಾಡೋದು. ಭರಣಿ ನಕ್ಷತ್ರದಲ್ಲೇ ನಾನು ತುಂಬ ಇಷ್ಟಪಡ್ತೀನಿ. ಹಾಗಾಗಿ ಯಾರೆಲ್ಲ ನನ್ನ ಸಂಸ್ಥೆಗೆ ನೀವು ಫೋನ್ ಮಾಡ್ತೀರೋ ಎಲ್ಲರಿಗೂ ಕೂಡ ಆ ಟೈಮನ್ನು ನಾವು ವಾಟ್ಸಪ್ಪನ್ನು ಮಾಡ್ತೀವಿ. ನೀವು ಸಂಸ್ಥೆಗೆ ಫೋನ್ ಮಾಡಿ ನಿಮ್ಮ ಮುಹೂರ್ತವನ್ನು ಇಸ್ಕೋಬೋದು. ನಮ್ಮ ಸಂಸ್ಥೆಯಲ್ಲಿ ಫೋನ್ ಮಾಡಿದಾಗ ನಾವು ಅದನ್ನು ಖಂಡಿತ ಕೂಡ ಈ ಮುಹೂರ್ತದಲ್ಲಿ ತುಂಬ ಜನ ಫೋನ್ ಮಾಡ್ತಾರೆ. ನಮ್ಮ ಸ್ಕ್ರೀನ್ ಮೇಲೆ ಹೋಗ್ತಿರೋಂಥ ನಂಬರ್ಗೆ ನೀವು ಫೋನ್ ಮಾಡಿದಾಗ ನೀವು ಹಬ್ಬದ ಒಂದು ವೈಬ್ರೇಷನ್ನ ನಾವು ಕೊಡ್ತೀವಿ. ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವಾಗ ಅದ್ಭುತವಾಗಿ ಈ ಮುಹೂರ್ತದಲ್ಲಿ. ಮತ್ತು ಈ ಸ್ಟೋನ್ಸನ್ನು ಅಷ್ಟೇ ನೀವು ಬೇಗ ಕೊರಿಯರ್ ಮಾಡ್ಕೋಬೋದು. ಇವತ್ತು ನೀವು ಯಾರು ಕೇಳೋಕ್ಕೆ ಸ್ಟಾರ್ಟ್ ಆದರೆ ಆ ಸ್ಟೋನನ್ನು ನಾವು ಕೊರಿಯರ್ ಮಾಡ್ತೀವಿ. ಶುಕ್ರಗ್ರಹನೂ, ಕುಬೇರ ಗ್ರಹನೂ ಮತ್ತು ಗುರುಗ್ರಹದ ಸ್ಟೋನನ್ನು ಕೂಡ ನಿಮಗೆ ಕೊರಿಯರ್ ಮಾಡ್ತೀನಿ. ಆವತ್ತು ನೀವು ಪೂಜೆ ಮಾಡಿ ಆ ಕೈಗೆ ಹಾಕಿ ತುಂಬ ಪಾಸಿಟಿವ್ ಕೊಡುತ್ತೆ. ಅದಾದಮೇಲೆ ಸ್ಟೋನನ್ನು ನೀವು ಬೇಕು ಅಂದರೆ ನಿಮ್ಮ ಲಾಕರ್ಲಿ ಇಡಿ, ಇಲ್ಲ ನಿಮ್ಮ ಎನಟಿ ಬ್ಯಾಗಲ್ಲಿ ಯೂಸ್ ಮಾಡಿ, ನಿಮ್ಮ ಯಜಮಾನ್ರ ಕ್ಯಾಶ್ ಬಾಕ್ಸ್ ಮೇಲೆ ಇಡಿ. ಆ ಸ್ಟೋನ್ ತುಂಬ ಥರ ರಿಸಲ್ಟ್ ಬರುತ್ತೆ. ನೀವು 2-3 ಥರ ಕೇಳಿಸ್ಕೋಬೋದು. ಆ ಮುಹೂರ್ತ ಈ ಸರಿ ನನ್ನ ಕೈಲಾದ ಮುಹೂರ್ತ ಒಂದು ಸ್ವಲ್ಪ ಕೊಡ್ತೇನೆ ಆ ಮುಹೂರ್ತದಲ್ಲಿ. ಮತ್ತು ಭಾಳ ಮಿರಾಕಲ್, ಭಾಳ ವೈಬ್ರೇಷನ್, ತುಂಬ ಚೆನ್ನಾಗಿ ಮನೇಲಿ ಗಂಡ ಹೆಂಡತಿ ಸೇರಿ ಅಡುಗೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ನಾವು ವರಮಹಾಲಕ್ಷ್ಮಿ ಹಬ್ಬ ನಾನು ತುಂಬ ಫೇವ್ರೇಟು. ನಾನು ಯಾವಾಗಲೂ ಹೇಳ್ತೀನಿ, ನನ್ನ ಹೆಂಡ್ತಿ ನನ್ನ ಮಗಳು ಇಬ್ಬರು ನಂಗೆ ಮಹಾಲಕ್ಷ್ಮಿ ಇದ್ದಂಗೆ. ನಂಗೆ ತುಂಬ ಅವರಿಬ್ಬರು ಕಂಡ್ರು ಪ್ರಾಣ, ಲವ್ವು ತುಂಬ ಸಿಕ್ಕಾಪಟ್ಟೆ.